Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ರವೆ ವಡೆ ತೋರಿಸ್ತಾ ಇದ್ದೆ. ಸ್ವಲ್ಪ ನಮಗೆ ತೊಳುವಾಗುವಾಗ, ಮಳೆ ಬರುವಾಗ, ಸಾಯಂಕಾಲ ಹೊತ್ತಿಗೆ ಟೀ ಟೈಮ್ಗೆ ಎಲ್ಲ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಇದು ಮಧುರಿ ವಡೆ ಥರವೇ ಆಗುತ್ತೆ ನೋಡಿ. ಬೇವಿನ ಎಲೆ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಶುಂಠಿ, ತೆಂಗಿನಕಾಯಿ, ಇದಿಷ್ಟು ಚೂರು ಮಿಕ್ಸ್ ಮಾಡ್ಕೊಂಬ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಒಂದೆರಡು ಚಮಚ ತೆಂಗಿನೆಣ್ಣೆ. ನೋಡಿ ಫ್ರೆಂಡ್ಸ್, ನಾವು ಮೇಯ್ನ್ ಇದಕ್ಕೆ ಗಟ್ಟಿ ಮೊಸರು, ಹುಳಿ ಇಲ್ಲದ ಮೊಸರೇ ಹಾಕಬೇಕು ಫ್ರೆಂಡ್ಸ್, ನೋಡಿಕೊಂಡು. ನೋಡಿ ಫ್ರೆಂಡ್ಸ್, ಹೀಗೆ ಗಟ್ಟಿ ಕಲಿಸ್ಕೊಂಡು ಒಂದು 10 ನಿಮಿಷ ಮುಚ್ಚಿಟ್ಟು ಬಿಡುವ. ಮುಚ್ಚಿಡುವ. ನೋಡಿ, ಹೀಗೆ ಇರಬೇಕು ಹಿಟ್ಟು, ಇದೇ ಹದದಲ್ಲಿ ಇರಬೇಕು. ನೋಡಿ, ಹೀಗೆ ಒಂದು ಉಂಡೆ ತಕೊಂಬ. ಹೀಗೆ ಸಣ್ಣ ಬೆಂಕಿ ಹೀಗೆ ಕಾಸಿದರೆ ಒಳ್ಳೆ ಮದ್ದೂರು ವಡೆ ಥರವೇ ಇರ್ತದೆ ಫ್ರೆಂಡ್ಸ್, ರುಚಿ ಸಹ. ಮತ್ತು ತೆಗೆದ್ಬಿಡುವ. ಎಷ್ಟೋ ರುಚಿಯಾದ ರವೆ ವಡೆ ರೆಡಿಯಾಗಿದೆ. ಸುಲಭ ನೋಡಿ, ಒಂದು ನಿಮಿಷ ಮನೆಯಲ್ಲಿದ್ದ ಸಾಮಾನಲ್ಲೇ ತೊಡವಾದಾಗ ಮಕ್ಕಳ ಏನಾದ್ರು ಕರ್ಕುರು ತಿನ್ಬೇಕಂತ ಅನ್ಸಿದಾಗ ಒಂದು ನಿಮಿಷ ಮಾಡ್ಕೊಂಡು ಬಿಡ್ಬೋದು. ಮನೇಲಿ ಒಂದು ಮೊಸರು ರವೆ ಇದ್ದರೆ ಹೈ ಕ್ಲಾಸ್ ಮದ್ದೂರು ವಡೆ ಥರವೇ ಹೈ ಕ್ಲಾಸ್ ಆಗುತ್ತೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.